ವಿಘ್ನೇಶ್ವರಾಯ ವರದಾಯ ಸುರಪ್ರಿಯಾಯ ಲಂಬೋದರಾಯ ಸಕಲಾಯ ಜಗದ್ದಿತಾಯ ನಾಗಾನನಾಯ ಶ್ರುತಿಯಜ್ಞ ವಿಭೂಷಿತಾಯ ಗೌರೀಸುತಾಯ ಗಣನಾಥ ನಮೋ ನಮಸ್ತೆ. ಎಲ್ಲರಿಗೂ ನಮಸ್ಕಾರ. ಇಂದು ವಿಘ್ನೇಶನಿಗೆ ಸಂಬಂಧಿಸಿದ ಒಂದು ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತಾ ಇದ್ದೇನೆ. ಹಿಂದಿನ ಕಾಲದಲ್ಲಿ ಅಭಿನಂದನ ಎಂಬ ಹೆಸರಿನ ಒಬ್ಬ ರಾಜನಿದ್ದನು. ಅವನ ರಾಜ್ಯದ ಹೆಸರು ಹೇಮಾವತಿ ಎಂಬುದಾಗಿತ್ತು. ಆತ ಒಂದು ಬಾರಿ ಮನಸ್ಸಿನಲ್ಲಿಯೇ ಆಲೋಚನೆ ಮಾಡಿ ತಾನು ದೇವೇಂದ್ರನ ಪಟ್ಟವನ್ನು ಅಲಂಕರಿಸಬೇಕು ಎಂದುಕೊಂಡನು. ಹಾಗೆ ಆಲೋಚನೆ ಮಾಡಿದಂತಹ ಅಭಿನಂದನನು ದೇವತೆಗಳು ಕೊಬ್ಬುವುದು ಯಜ್ಞ ಯಾಗಾದಿಗಳ ಹವಿಸ್ಸಿನಿಂದ, ಆ ಹವಿಸ್ಸು ಅವರಿಗೆ ಸಿಗಲಿಲ್ಲ ಎಂದಾದರೆ ಅವರು ದುರ್ಬಲರಾಗುತ್ತಾರೆ ಎಂಬುದಾಗಿ ಯೋಚಿಸಿ ಯಾರು ಯಾಗಾದಿ ಸತ್ಕರ್ಮಗಳನ್ನು ಮಾಡುತ್ತಿದ್ದಾರೋ ಅವರಿಗೆಲ್ಲರಿಗೂ ತೊಂದರೆಗಳನ್ನು ಕೊಡಲು ಆರಂಭಿಸಿದನು. ಋಷಿ ಮುನಿಗಳಿಗೆ ಕಂಟಕನಾದನು. ಇದರಿಂದ ಚಿಂತಿತರಾದ ವೃಂದಾರಕರು ವಿಘ್ನೇಶ್ವರನನ್ನು ಕುರಿತು ಭಜಿಸಲಾರಂಭಿಸಿದರು. ಆ ಸಂದರ್ಭದಲ್ಲಿ ಗಣನಾಥನು ಪರಾಶರ ಮುನಿಗಳ ಆಶ್ರಮದಲ್ಲಿ ಅಧ್ಯಯನವನ್ನು ಮಾಡುತ್ತಿದ್ದನು. ದೇವಾನುದೇವತೆಗಳ ಕೂಗಿಗೆ ಓಗೊಟ್ಟ ವಿನಾಯಕ ನೇರವಾಗಿ ಅವರ ಮುಂದೆ ಪ್ರತ್ಯಕ್ಷನಾದನು. ಶಿವಸುತನು ಬಂದಂತಹ ಕಷ್ಟಗಳನ್ನು ವಿಚಾರಿಸಲಾಗಿ ಅಭಿನಂದನ ರಾಜನಿಂದ ಬಂದಂತಹ ಎಲ್ಲ ಸಮಸ್ಯೆಗಳನ್ನು ದೇವಾನುದೇವತೆಗಳು ಅವನ ಮುಂದೆ ನಿವೇದಿಸಿಕೊಂಡರು. ಗುರುವಿನ ಅನುಮತಿ ಪಡೆದು ನೇರವಾಗಿ ಶಿವಸುತನು ಅಭಿನಂದನನ ಮುಂದೆ ಬಂದು ಆತನಿಗೆ ಶರಣು ಬರಲು ಹೇಳಿದನು. ಆದರೆ ಆತ ಒಪ್ಪಲಿಲ್ಲ. ಯುದ್ಧ ಆರಂಭ ಆಯಿತು. ಯುದ್ಧದಲ್ಲಿ ಸೋತ ಅಭಿನಂದನನು ಗಣಪತಿಗೆ ಶರಣು ಬಂದನು. ಮುಂದೆ ಗಣಪತಿಯು ಮೊತ್ತ ಮೊದಲು ಯಾರು ಗಣನಾಥನನ್ನು ಪೂಜೆ ಮಾಡಿ ಕೆಲಸಗಳನ್ನು ಆರಂಭಿಸುತ್ತಾರೋ ಅವರಿಗೆ ಯಾವುದೇ ಕಾರಣದಿಂದ ನೀನು ವಿಘ್ನವನ್ನು ತರಬಾರದು ಎಂಬುದಾಗಿ ಕಟ್ಟಪ್ಪಣೆಯನ್ನು ಇತ್ತನು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.